ಜ್ಞಾನಾಮೃತ ದರ್ಶನದ ಪ್ರವಚನವನ್ನು ಪೂಜ್ಯರು ಈ ವೇದಿಕೆಯಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಈ ವರ್ಷ ಬಹಳ ಅದ್ಭುತವಾಗಿರುವ ಈ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇಷ್ಟು ಚಂದ ವಿಷಯ ಇಟ್ಟಾರ ಅಂತಂದ್ರೆ ಪೂಜ್ಯರು ಬಹುಶಃ ಹತ್ತರಿಂದ ಹನ್ನೊಂದು ದಿನ ಪ್ರವಚನದ. ಎಷ್ಟು ದಿನ? ಹತ್ತು ದಿನ ಪ್ರವಚನ. ಈ ಪ್ರವಚನದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ ಕೆಲವೊಂದು ಸೂಚನೆಗಳನ್ನು ಕೊಡುತ್ತೇನೆ. ಪ್ರವಚನ ಅದು ಪ್ರವಚನವಾಗಿಯೇ ಇರಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಆಗಿರೋದು ಒಂದಿಷ್ಟು ಲಕ್ಷಣಗಳು ಅದಾವ. ಅದು ಎಲ್ಲಿಲಿಂತ ಪ್ರಾರಂಭ ಆಗ್ತದಂದ್ರೆ ಸಮಯದಿಂದ ಹಿಡ್ಕೊಂಡು, ವೇದಿಕೆಯಿಂದ ಹಿಡ್ಕೊಂಡು ಮಂಗಳಾರತಿ ತನಕ ಕೂಡ ಅದರದೇ ಆಗಿರುವ ಸ್ವಾಧೀನದೊಳಗಡೆ ಏನ್ ನಡಿಬೇಕು? ಪ್ರವಚನ ನಡಿಬೇಕು. ಏನ್ ನಡಿಬೇಕು? ಪ್ರವಚನ ನಡಿಬೇಕು. ಆ ಹತ್ತು ದಿನದ ಪ್ರವಚನ ಭವ್ಯ ಬ್ರಹ್ಮಾಂಡದ ಬೆಳಕನ್ನ ನಮ್ಮ ಹೃದಯದೊಳಗ ಕೊಡದಿದ್ರೂ ಕೂಡ, ನಮ್ಮೊಳಗಿರುವ ಒಂದಿಷ್ಟು ಮಿಂಚನ್ನಾದ್ರೂ ಕೂಡ ನಮಗ ದರ್ಶನ ಮಾಡಿಸುವ ಶಕ್ತಿಯನ್ನ ಈ ಪ್ರವಚನದ ವೇದಿಕೆ ನಮಗ ನಿಮಗ ಕೊಡಬೇಕು. ಎಷ್ಟು ದಿನದಾಗ? ಹತ್ತು ದಿನದಾಗ. ಯಾಕೆ ನಿಮಗೆ ಹೇಳಕತ್ತೀನಿ ಅಂತಂದ್ರೆ, ಯಾರಿಗೂ ಕೊಡದಿರುವ ಜಗತ್ತಿನೊಳಗ ಅತ್ಯಂತವಾಗಿರುವ ಅಮೂಲ್ಯವಾದ ಸಮಯವನ್ನ ಈ ವೇದಿಕೆಗೆ ನಾವು ಮೀಸಲಿಡ್ತಾ ಇದ್ದೀವಿ. ಯಾವುದಕ್ಕ? ಈ ವೇದಿಕೆಗೆ. ತಾಯಂದರು ಬಹುಶಃ ಎಷ್ಟು ಜನ ಇರ್ಲಿಕ್ಕಿಲ್ಲ ಈ ನಗರದೊಳಗ, ಶರಣರಾಗಿರ್ಬೋದು, ತಾಯಂದ್ರಾಗಿರ್ಬೋದು. ಒಂದು ಸಮಸ್ಯೆ ಏನು ಅಂತಂದ್ರೆ, ವಿಜ್ಞಾನ ಬಹಳ ಮುಂದುವರೆದಿದ್ರು ಕೂಡ ಬ್ರಹ್ಮಜ್ಞಾನ ಅನ್ನೋದೇನದ, ಸಾಮಾನ್ಯ ಜ್ಞಾನ ಅನ್ನೋದೇನದ, ಒಬ್ಬ ಮನುಷ್ಯನ ಹೃದಯದೊಳಗ ಬಹಳ ತಳಮಟ್ಟದ ಕೆಳಮಟ್ಟದ ಪರಿಸ್ಥಿತಿಗೆ ಅದು ಇವತ್ತಿನ ದಿನ ಬಂದಿದೆ.
ಆಧ್ಯಾತ್ಮವನ್ನ ಒಂದು ವೈಭವೀಕರಣ ಮಾಡಿ, ಆಧ್ಯಾತ್ಮವನ್ನು ಕೂಡ ಒಂದು ಮನೋರಂಜನೆಯ ಮಟ್ಟಕ್ಕೆ ಮಾಡಿ, ಆ ಆಧ್ಯಾತ್ಮವನ್ನು ಕೆಡಿಸಿ ನಿಮ್ಮಲ್ಲಿಗೆ ಕೊಡುವ ಕಾಯಕವನ್ನ ಆಧ್ಯಾತ್ಮಿಕ ಜೀವಿಗಳೇ ಈ ಜಗತ್ತಿನೊಳಗೆ ಮಾಡುವ ಕಾಲಕ್ಕೆ ಆಧ್ಯಾತ್ಮಿಕದ ಪರಿಸ್ಥಿತಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ಬಹುಶಃ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಗೊತ್ತೇ ಅದ. ಆದ್ರೆ ನನ್ನ ಆಶಯ ಇಷ್ಟೇ, ಪ್ರಪಂಚದೊಳಗ ಯಾವುದು ಬೇಕಾದರೂ ಕಲಬೆರಕೆಯಾದರೂ ಕೂಡ ಕಲಬೆರಕೆಯಾಗದಿರುವ ಜಗತ್ತಿನ ಅಮೃತ ಅಂತಂದ್ರ ಅದು ಒಂದು ತಾಯಿಯ ಎದೆ ಹಾಲು, ಇನ್ನೊಂದು ಜ್ಞಾನದ ವಿಚಾರಧಾರೆಗಳು. ಯಾವುದು? ಜ್ಞಾನದ ವಿಚಾರಧಾರೆಗಳು. ಬಹುಶಃ ಎಷ್ಟೋ ಜನ ಈಗ ಒಂದು ಟಿ ವಿ ಮುಂದೆ ಕುಂತಾರೆ. ಯಾವುದ್ರ ಮುಂದೆ ಈ ಈ ಸಮಯದಾಗ ಎಲ್ಲರೂ ಕುಂತಿರ್ತಾರೆ, ನನಗೆ ಗೊತ್ತದ. ಯಾವುದ್ರ ಮುಂದೆ ಕುಂದಿರ್ತೀರವ? ಯಾವ್ದು ಮುಂದೆ ಕುಂದಿರ್ತೀರಿ? ಟಿ ವಿ ಮುಂದೆ. ನಾವು ಕುಂದ್ರಿ, ಬ್ಯಾಡ ಅನ್ನಂಗಿಲ್ಲ. ಎಷ್ಟು ಅದ್ಭುತವಾದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ ಈ ಪೀಠ ಅಂತಂದ್ರೆ, ನಲವತ್ತೆರಡು ವರ್ಷದ ಹಿಂದ ಲಿಂಗವನ್ನ ಅಲ್ಲಿ ಸ್ಥಾಪನೆ ಮಾಡಿದ್ರು. ಅದಕ್ಕ ಸ್ಥಿರಲಿಂಗ ಅಂತ ಕರೀತಾರ. ಅವ್ರು ಹೇಳಿದ್ರು ಸ್ಥಾವರಲಿಂಗ ಅಂತ ಕರೀತಾರ. ಎಲ್ಲಿ ತನಕ ಲಿಂಗ ಅದು ಸ್ಥಾವರ ಲಿಂಗವಾಗಿಯೇ ಇರ್ತದ, ಅದು ಯಾರಿಗೂ ಮೋಕ್ಷ ಕೊಡೋದಿಲ್ಲ. ನೀ ಕಾಶಿಗಾದ್ರೂ ಹೋಗು, ಶ್ರೀಶೈಲಕ್ಕಾದ್ರೂ ಹೋಗು, ಎಲ್ಲಿಗಾದ್ರೂ ಹೋಗು. ಎಷ್ಟೋ ಕೋಟಿ ಜನ ಶ್ರೀಶೈಲಕ್ಕೆ ಹೋದ್ರು, ಆದ್ರೆ ಶ್ರೀ ಈ ಆ ಶ್ರೀಶೈಲದ ಮಣ್ಣಲ್ಲಿ ನೆನಪುಳಿದ ಶಿವಯೋಗಿಗಳು ಅಂತಂದ್ರ ಅಲ್ಲಮ ಪ್ರಭುಗಳು, ಸೊನ್ನಲಿಗೆಯ ಸಿದ್ದರಾಮೇಶ್ವರ, ಅಕ್ಕ ಮಹಾದೇವಿಯವರನ್ನ ಇವತ್ತು ಕೂಡ ಆ ಮಣ್ಣು ನೆನಪು ಮಾಡಿಕೊಳ್ಳುತ್ತದೆ. ಕಾರಣ ಅವರು ಹೆಂಗ್ ಹೋಗಬೇಕು ಹಂಗ ಹೋದ್ರು. ಅದಕ್ಕೆ ಹೇಳ್ತಾರ, ದೈವತ್ವದ ದರ್ಶನಕ್ಕೆ ನಾವು ಹೋಗಬೇಕು ಅಂತಂದ್ರ ನಾವು ದೇವರಾಗಿಯೇ ಹೋಗಬೇಕು. ಏನಾಗಿ ಹೋಗಬೇಕು? ದೇವರಾಗಿ ಹೋಗ. ಬಹುಶಃ ನೀವೆಲ್ಲ ಬಹಳ ಆಧ್ಯಾತ್ಮ ಅಂದ ತಕ್ಷಣ ಬಹಳ ಹಗುರವಾಗಿ, ಅಷ್ಟೇ ಅಸಾಮಾನ್ಯವಾಗಿ ಮತ್ತು ಅಷ್ಟೇ ಸಾಮಾನ್ಯವಾಗಿ ಆ ಶಬ್ದವನ್ನು ನಾವು ಇವತ್ತಿನ ದಿನ ಎಲ್ಲ ಮಾಧ್ಯಮಗಳಲ್ಲಿ ದರ್ಶನ ಮಾಡ್ತಾ ಇದ್ದೇವೆ. ಈ ಪ್ರಪಂಚ ಅಂದ ಮೇಲೆ ಇಲ್ಲಿ ಯಾವುದೂ ಕೂಡ ಸಾಮಾನ್ಯ ಅಲ್ಲ. ಮೈಕಿನ ಕೆಲಸ ಮೈಕ್ ಮಾಡ್ತದ, ನನ್ನ ಕೆಲಸ ನಾ ಮಾಡ್ತೀನಿ. ಕುರ್ಚಿ ಕೆಲಸ ಕುರ್ಚಿ ಮಾಡ್ತದ, ಟೇಬಲ್ ಕೆಲಸ ಟೇಬಲ್ ಮಾಡ್ತದ, ಗಾಳಿ ಕೆಲಸ ಗಾಳಿ ಮಾಡ್ತದ, ನೀರಿನ ಕೆಲಸ ನೀರು ಮಾಡ್ತದ, ಪಂಚಭೂತಗಳ ಕೆಲಸ ಪಂಚಭೂತಗಳು ಮಾಡ್ತವ. ಪ್ರಪಂಚದ ಪ್ರತಿಯೊಂದು ಇರುವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಅವರವರ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರ. ತನ್ನ ಕೆಲಸ ಬಿಟ್ಟು ಇನ್ನೊಬ್ಬರ ಕೆಲಸನೂ ಕೆಡಿಸಿ ತನ್ನ ಬದುಕು ಹಾಳು ಮಾಡಿಕೊಳ್ಳೋ ಜಗತ್ತಿನ ಏಕೈಕ ಜೀವಿ ಅಂದ್ರ ಅದು ಯಾರು? ಯಾರವ? ಹಾ, ಯಾ ಈ ಒಂದು ವಿಚಾರ ಮಾಡ್ರಿ. ಸುಮ್ಮನೆ ನಿಮಗೊಂದು ಮಾತು ಹೇಳ್ತೇನೆ. ಎಮ್ಮಿಗೆ ಜೀವ ಅದ, ನಮಗೂ ಜೀವ ಅದ. ಹಂದಿಗೂ ಜೀವ ಅದ, ನಮಗೂ ಜೀವ ಅದ. ನಿಮಗೆ ಗೊತ್ತಿರಲಿ, ಇರುವೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಆ ಭಗವಂತನಿಗೂ ಜೊತೆಗೆ ನಮಗೂ ಒಂದು ಯಾವುದೋ ಒಂದು ಅವಿನಾಭಾವ ಸಂಬಂಧ ಅದ. ಪ್ರಾಣಿ ಅನ್ನೋ ಹೆಸರನ್ನು ಅವುಗಳಿಗೆ ಇಟ್ಟು ನಾವೇನು ವಿಚಾರ ಮಾಡ್ತಾ ಇದೀವಿ ಅಂತಂದ್ರೆ ಅವು ನಮಗಿಂತ ಕೆಳಮಟ್ಟದ ಜೀವಿಗಳು. ಆದ್ರೊಂದು ವಿಚಾರ ಮಾಡ್ರಿ, ಎಮ್ಮಿಗೆ ಎಂದಾರ ಸುಗರ್ ಬಂದೈತೇನು? ಬಂದೈತೇನ ಎಲ್ಲಾರ? ಈಗ ಇಷ್ಟೆಲ್ಲ ಫಿಲ್ಟರ್ ವಾಟರ್ ಕುಡಿತೀವಿ ನಾವು, ನೂರಾರು ರೋಗ ಬರ್ತಾವು. ಆದ್ರೆ ಹಂದಿ ಗಟ್ರದಾಗಿದ್ರು ಅದಕ್ಕೆ ಎಂದರ ನೀರೇನಾರು ವಿಷ ಆಗಿ ಎಂದರ ರೋಗ ಬಂದಿದ್ದು ನೋಡಿದಿರಿ? ಬರೋದಿಲ್ಲ. ಇರುವೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಇರದಿರುವ ರೋಗ ಏಕೈಕ ಮನುಷ್ಯನಿಗೆ ಮಾತ್ರ ಯಾಕದಾವೆ ಅಂತಂದ್ರೆ, ಎಮ್ಮೆಗೆ ಗೊತ್ತದ ಇಂದಿನ ಚಿಂತೆ, ಈ ಕ್ಷಣದ ಚಿಂತೆ. ಅವುಗಳಂತವ ಹುಟ್ಟಿಸಿದ ಸ್ವಾಮಿತ ಹೊಣೆಗಾರನಾಗಿರಲು ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ. ಬೆಟ್ಟದಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಇಶ್ ಇವ ಮನುಷ್ಯ ಇಷ್ಟು ಬಹಳ ದೊಡ್ಡ ಸಮಸ್ಯೆ ತಗೊಂಡು ಏನು ಮಾಡ್ತಾನಂದ್ರ, ತಾ ಇರೋದು ಒಂದು ಮೂವತ್ತು ನಲವತ್ತರಾಗ ಎಷ್ಟಿರ್ತತಿ? ಒಂದು ಮೂವತ್ತು ನಲವತ್ತು ಅದರಾಗ ಏನೆಲ್ಲ ಮಾಡ್ತಾನ ಮಕ್ಕೊಂಡು. ಒಂದು ಮಂಚದಾಗ, ಒಂದು ಮಂಚ ಎಷ್ಟಿರ್ತದ ಸುಮ್ಮನೆ ಆ ಕಡೆ ಈ ಕಡೆ ನೋಡ್ರೆ ಒಂದು ಆರು ಮೂರು, ಒಂದು ಮಂಚದಾಗ ಮಲಗಿ ಇಡೀ ಭೂಮಂಡಲದ ವಿಚಾರವನ್ನ ಆ ಆ ವ್ಯಕ್ತಿ ಮಾಡ್ತಾನೆ. ಒಂದು ನೆನಪಿಟ್ಟುಕೊಳ್ರಿ, ಜೀವನದೊಳಗೆ ಎರಡು ನಿರ್ಧಾರಗಳನ್ನು ಮಾಡಬೇಕು. ಯಾವುದು ಸಾಧ್ಯ, ಯಾವುದು ಅಸಾಧ್ಯ, ಯಾವುದು ಸತ್ಯ, ಯಾವುದು ಅಸತ್ಯ.
ಆಧ್ಯಾತ್ಮ ಅಂತಂದ್ರ ಕಾವಿ ಹಾಕೊಂಡು ನೀ ಕಾಲ್ನಡಿಗೆಯಂತ ಜ್ಯೋತಿರ್ಲಿಂಗಕ್ಕೆ ಹೋಗ್ಲಿ ಅನ್ನೋದು ಆಧ್ಯಾತ್ಮ ಅಲ್ಲ. ಆಧ್ಯಾತ್ಮ ಅಂದ್ರ ಇರುವ ಒಂದಿಷ್ಟು ವರ್ಷಗಳ ಬದುಕನ್ನ ಆನಂದವಾಗಿ ಅನುಭವಿಸುವ ಹಾಗೆ ನಿಮ್ಮನ್ನು ಇಡುವ ಶಕ್ತಿ ಯಾವುದಕ್ಕದ ಅಂದ್ರ ಈ ಆಧ್ಯಾತ್ಮಿಕಕ್ಕದ. ಯಾವುದಕ್ಕದವ? ಈ ಆಧ್ಯಾತ್ಮಿಕಕ್ಕದ. ಇದು ಇದು ನಮ್ಮೊಳಗ ಬರಬೇಕು ಅಂತಂದ್ರ ಒಳಗೊಂದು ಕ್ರಿಯಾ ನಡಿಬೇಕು. ಏನಾಗಬೇಕು? ಒಂದು ಒಂದು ಕ್ರಿಯಾ ನಡಿಬೇಕು. ಆ ಕ್ರಿಯೆ ಅದು ಪ್ರತಿಕ್ರಿಯೆ ಆಗಿರಬೇಕು, ಅದು ಪರಿವರ್ತನೆ ಆಗಿರಬೇಕು, ಅದು ವಿಚಾರ ಆಗಿರಬೇಕು, ಅದಕ್ಕೆ ಸಹಜತೆಯ ಭಾವ ಇರಬೇಕು, ಅದಕ್ಕೆ ವಿಶಾಲತ್ವದ ಗುಣ ಇರಬೇಕು, ಅದಕ್ಕೆ ಸೌಮ್ಯತೆ ಇರಬೇಕು, ಅದಕ್ಕೆ ಶಾಶ್ವತ ಇರಬೇಕು. ಅಶಾಶ್ವತಗಳನ್ನು ಆ ವ್ಯಕ್ತಿ ಮರೆತಿರಬೇಕು, ಅದನ್ನು ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಜಗತ್ತನ್ನು ತನ್ನದೇ ಆಗಿರುವ ದೃಷ್ಟಿಯೊಳಗ ನೋಡುವ ಭಾವ ಆ ವ್ಯಕ್ತಿಯೊಳಗ ಬರಬೇಕು. ಜಗತ್ತಿನ ಎಲ್ಲಾ ಶಾಸ್ತ್ರಗಳು ತದನಂತರ ನಿಮಗೆ ಪರಿಣಾಮ ಬೀರೋಕೆ ಪ್ರಾರಂಭ ಮಾಡ್ತಾವು. ತಾಯಿ ತಾಯಿನೇ ಜಗತ್ತೊಳಗ, ಹೌದಲ್ಲವ? ಒಬ್ಬ ತಾಯಿಗೆ ತನ್ನ ಮಗನ ಇರುವಿಕೆಗಳು ಗೋಚರಿಸಬೇಕಾಗಿತ್ತು ಅಂತಂದ್ರೆ ಆ ತಾಯಿ ಯಾರ ಹತ್ರನೋ ಹೋಗಿ ಅಭ್ಯಾಸ ಮಾಡಿ ಬಂದಿರೋದಿಲ್ಲ. ಅದಕ್ಕೆ ಆಗಿ ಪಾಠ ಪ್ರವಚನಗಳನ್ನು ಕಟ್ಟಿಸ್ತಕ್ಕಂಥ ಶಾಲೆಗಳು ಎಲ್ಲೂ ಇಲ್ಲ. ಒಂದು ಕೂಸು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಾಗ ಆ ತಾಯಿಯ ಎದೆಯೊಳಗಿನ ಹಾಲು ಆ ಮಗುವಿನ ಒಡಲು ಸೇರಬೇಕಾಗಿತ್ತು ಅಂದ್ರೆ ಅದಕ್ಕೆ ಯಾವುದೇ ಯಂತ್ರೋಪಕರಣಗಳಿಲ್ಲ. ಅದನ್ನು ನಡೆಸುವ ಜಗತ್ತಿನ ದೈವ ಅಂದ್ರ ಅವ ಮ್ಯಾಗಿರುವ ಭಗವಂತ. ಯಾರವ? ನಮ್ ನಮಗ್ ನಮ್ಮ ಕೈಯೊಳಗೆ ಏನದ, ಎಷ್ಟು ಚಂದದ ನೋಡ್ರವ. ಹುಟ್ಟಿದ ಕೂಸು ಏನೂ ತಿನ್ನಂಗಿಲ್ಲ ಅಂತ ತಾಯಿ ಪುಣ್ಯ ಗರ್ಭದೊಳಗ ಹಾಲಿಟ್ಟ. ಏನಿಟ್ಟ? ಹಾಲು ಕೊಟ್ಟ. ಒಬ್ಬ ಮನುಷ್ಯ ಇಷ್ಟು ಚಂದ ಬದುಕಬೇಕಲ್ಲವ, ಯಾಕೆ ಯಾಕೆ ಈ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ ಅಂತಂದ್ರೆ ನೀವೆಲ್ಲ ಎಲ್ಲಿ ತಪ್ತಾ ಇದ್ದೀರಿ ಅಂತಂದ್ರೆ ಒಂದಿಷ್ಟೇ, ನಮ್ಮನ್ನ ನಾವು ನೋಡ್ಕೊಳ್ಳಾಕ ಚಾಲೂ ಮಾಡೀವಿ ಅಂತಂದ್ರೆ ನಮ್ಮೊಳಗೆ ಒಂದು ಜಗತ್ತದ, ನಮ್ಮೊಳಗೆ ಒಂದು ಅನವರತವಾದ ಬ್ರಹ್ಮಾಂಡ ಅದ, ನಮ್ಮೊಳಗೆ ನೈಜತ್ವದ ಘಟನೆಗಳದಾವ. ಜಗತ್ತಿನೊಳಗ ಏನನ್ನ ನೀನು ದರ್ಶನ ಮಾಡಬೇಕು, ಇಲ್ಲಿ ಕಾಶಿ ಅದ, ಇಲ್ಲಿ ಶ್ರೀಶೈಲ ಅದ, ಇಲ್ಲಿ ಕೇದಾರ ಅದ, ಇಲ್ಲಿ ನೋಡ್ಲಿಲ್ಲ ಅಂದ್ರ ಜಗತ್ತಿನೊಳಗ ನಿನಗದು ಎಲ್ಲೂ ಕಾಣಕ ಸಾಧ್ಯ ಇಲ್ಲ. ಸಿದ್ಧರಾಮ ಸಿದ್ಧರಾಮ ಶ್ರೀಶೈಲಕ್ಕೆ ಹೋದ. ಎಲ್ಲಿಗೆ ಹೋದ? ಯಾವ ಜ್ಯೋತಿರ್ಲಿಂಗಗಳು ಹನ್ನೆರಡು ಅದಾವ ಇಲ್ಲಿ. ಪುಣ್ಯ ಮಾಡ್ರಿ ನೀವು. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗೋದು ಬೇಕಾಗಿಲ್ಲ. ಸೀದಾ ಜ್ಯೋತಿರ್ಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಒಂದು ರೌಂಡ್ ಹಾಕಿಬಿಟ್ರಿ ಅಂತಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗ ತಿರುಗಾಡೋದು ಬೇಕಾಗಿಲ್ಲ. ನೀವು ಹನ್ನೆರಡು ಜ್ಯೋತಿರ್ಲಿಂಗ ನಮಸ್ಕಾರ ಮಾಡ್ಕೊಂಡು ಗುರುಗಳಿಗೆ ನಮಸ್ಕಾರ ಮಾಡಿಬಿಟ್ರೆ ಎಲ್ಲ ಪಾಪ ಹೋಗಿಬಿಡ್ತೈತೆ ನಿಮ್ದು. ಪಾಪ ಹೋಗಿಬಿಡ್ತೈತಿ, ಮತ್ತೆ ತೊಳೆ ಚಾಲು ಮಾಡೋದು. ಶಾಪುರದಾಗ ಸಂತಿ ಆಗತ್ತಾ?
ಶುಕ್ರವಾರ ಸಂತೆ ಆಗತ್ತಲ್ಲ, ಎಷ್ಟು ಜನ ಇರ್ತಾರೆ ಸಂತ್ಯಾಗ? ಸಾವಿರಾರು ಜನ ಇರ್ತಾರೆ, ಲಕ್ಷ ಜನ ಇರ್ತಾರೆ. ಆದ್ರೆ ವಜ್ರದ ಅಂಗಡಿಯಾಗ ಬಂಗಾರದ ಅಂಗಡಿಯಾಗ ಎಷ್ಟು ಜನ ಇರ್ತಾರೆ? ಇಬ್ರು ಮೂವರು. ಹಂಗಂತೇಳಿ ವಜ್ರಕ್ಕೆ ಬೆಲೆ ಕಮ್ಮಿ ಆಗೈತಿ ಅಂತ ಅರ್ಥ ಅಲ್ಲ. ಯಾವನ ಕಿಶೆಯೊಳಗ ಹಣ ಅದ, ಯಾವನ ಮನೆಯೊಳಗ ತಾಕತ್ತದ ಅಂಥವು ಮಾತ್ರ ಬಂಗಾರದ ಅಂಗಡಿಯಾಗ ಕಾಲಿಡ್ತಾನೆ. ಎಲ್ಲ ಬಿಡಾಕ ಅದೇನು ಪುಂಡಿಪಲ್ಲಿ ಏನು ಹೊಸ ಮಂದಿ ತರಕ ಅಲ್ಲ. ನೀವೆಲ್ಲ ಶ್ರೀಮಂತರಿಗೆ ತಿಂಗಳ ಎರಡು ಸಾವಿರ ಬರ್ತಾವ ನಿಮಗೆ, ಬರ್ತಾವಿಲ್ಲವ? ನೀವು ಆರಾಮದಿರಿ. ನೀವು ನಿಮ್ಮ ಕಾಲಾಗ ಒಂದೊಂದು ಮಠ ಮುಚ್ಚಕತ್ತೇವು, ದಾಸೋಗಿದ್ದ ಮಠಗಳು. ಒಬ್ಬರು ಫೋನ್ ಮಾಡ್ಯಾರ, ಅಜ್ಜವ್ರು ಯಾಕೆ ನಮ್ಮ ಕಡೆ ಭತ್ತ ಜಾಸ್ತಿ ಅಲ್ರಿ ಗೌಡ್ರೆ ಬೆಳೆಯೋದು, ಒಂದೊಂದು ಒಂದು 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 ಐದು ಲಾರಿ ಭತ್ತ ಕಳಸ್ರಿ ಅಂದ್ರೆ ನಾ ಗಾಬರಿ ಆದೆ. ಒಂದು ಲಾರಿನ ಮೂರು ವರ್ಷ ನಡೀತಿದ್ದು ನಿಮಗೆ, ಐದು ಲಾರಿ ಒಂದು ವರ್ಷದಾಗ ಹೆಂಗೆ ಖಾಲಿ ಆದ? ಅವ್ರಂದ್ರೆ ಎಲ್ಲೈತಪ್ಪ ಯಪ್ಪ, ಬೆಳಕರೆದ್ರೆ ನೂರು ಜನ ಎಳಿತಾರೆ. ಯಾಕ? ಯಾರು ಇಲ್ಲ ಹೆಣ್ಮಕ್ಳೇ. ಆಧಾರ್ ಕಾರ್ಡ್ ತಗೊಳ್ಳೋದು, ಹೋಗ್ಬಿಡೋದು. ಒಂದು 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 ವಿಚಾರ ಮಾಡ್ರಿ. ನಾ ಅದ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅದು ನಿಮಗೆ ಖುಷಿ, ನೀವು ಹೋಗ್ರಿ. ಏನೆಲ್ಲವನ್ನು ಜೀವನದೊಳಗ ನಾವು ಅರಿವಿಲ್ಲದಂತೆಯೇ ಮಾಡಿಬಿಡ್ತೀವಿ. ಎಷ್ಟು ವರ್ಷ ಕೊಟ್ಟಾನ ಭಗವಂತ, ಎಷ್ಟು ವರ್ಷ ಕೊಟ್ಟಾನಂತನೂ ಕೂಡ ನಮಗ್ ಗೊತ್ತಿಲ್ಲ. ಗೊತ್ತೈತೇನವ? ಗೊತ್ತಾಯ್ತ? ಇದು ಗೊತ್ತಿಲ್ಲಲ್ಲ. ನಾ ಹೇಳೋದು ಎಷ್ಟೇ, ಈ ಈ ಪ್ರವಚನದ ತಾತ್ಪರ್ಯ ಏನು ಅಂತಂದ್ರ, ಮಂಗಳಮಯವಾಗಿ ತಾಯಿಯ ಗರ್ಭದಿಂದ ಬರ್ತೇವೆ, ಅಷ್ಟೇ ಮಂಗಳಮಯವಾಗಿ ಭೂಗರ್ಭಕ್ಕೂ ಹೋಗಬೇಕು. ಎರಡದಾವು, ಒಂದು ಮಂಗಳ, ಇನ್ನೊಂದು ಅಮಂಗಳ. ಹುಟ್ಟಿದ್ರ ಜಾತಕ ನೋಡ್ತಾರ, ಸತ್ರ ಏನ್ ನೋಡ್ತೀರಿ? ಇದು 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 ನೋಡಿ ಹೆಂಗದ. ಎಮ್ಮೆ ಸತ್ರು ದೋಷ ಇಲ್ಲ, ಕತ್ತಿ ಸತ್ರು ದೋಷ ಇಲ್ಲ, ಹಂದಿ ಸತ್ರು ದೋಷ ಇಲ್ಲ, ಮನಿ ಮುಂದೆ ನಾಯಿ ಸತ್ರು ದೋಷ ಇಲ್ಲ. ಅದು ಪಂಚಾಂಗದಾಗೂ ಬರ್ದಿಲ್ಲ. ಬೇಕಾದ್ರೆ ನೋಡ್ರಿ, ನಾನು ಪಂಚಾಂಗ ಹೇಳ್ತಿದ್ದೆ ಮೊದಲು. ನಾ ಯಾಕೆ ಪಂಚಾಂಗ ಹೇಳೋದು ಬಿಟ್ಟಿನಂದ್ರೆ ಇದಕ್ಕೆ ಬಿಟ್ಟಿನ. ಯಾ ಜಗತ್ತಿನ್ಯಾಗ ಯಾವ ಸತ್ರು ದೋಷ ಇಲ್ಲ, ನಾ ಸತ್ರ ನೀವು ಸತ್ರ ಯಾಕೆ ದೋಷ ಬರ್ತದ? ಅವಾಗ ಹೇಳಿದ್ರ ಜಗತ್ತಿನ ಯಾವ ಪ್ರಾಣಿಗಳು ದ್ವೇಷ ಹೊತ್ತು ಸಾಯಂಗಿಲ್ಲ, ಅವಕ್ಕೆ ಅದಕ್ಕೆ ದೋಷ ಇಲ್ಲ. ಏನಿಲ್ಲ ಅವಕ್ಕ ದೋಷ ಇಲ್ಲ. ದ್ವೇಷವನ್ನ ಹೊತ್ತು ಸಾಯುವ ಜಗತ್ತಿನ ಏಕೈಕ ಪ್ರಾಣಿ ಅಂದ್ರ ಅದು ಮನುಷ್ಯ ಮಾತ್ರ. ಇವ ದ್ವೇಷ ಹೊತ್ತುಕೊಂಡು ಸಾಯ್ತಾನ, ಆಶೆ ಹೊತ್ತುಕೊಂಡು ಸಾಯ್ತಾನ, ರೋಷ ಹೊತ್ತುಕೊಂಡು ಸಾಯ್ತಾನ. ಜಗತ್ತಿನೊಳಗ ಅವ ಹೆಂಗ ಬಿಟ್ಟಿರ್ತಾನೆ ಅಂತಂದ್ರ ಬಿಡಲಾರದ ಕಡುಭಾವದೊಂದಿಗೆ ಜಗತ್ತನ್ನ ಒದ್ದಾಡಿ ಬಿಡುವ ಜೀವಿ ಅಂತಂದ್ರ ಅವ ಮನುಷ್ಯ. ಆ ಮನುಷ್ಯನ ಭಾವ ಪರಿಶುದ್ಧವಾಗಿ ಆ ಸಾವಿಗೂ ಸಂಸ್ಕಾರವನ್ನು ಕೊಟ್ಟು ಆ ಸಾವನ್ನು ಶಿವಯೋಗ ಸಮಾಧಿಯನ್ನು ಮಾಡಿ ಜಗತ್ತಿನೊಳಗ ಅದಕ್ಕೆ ಬ್ರಹ್ಮತ್ವವನ್ನು ಕೊಟ್ಟ ತಾಕತ್ತು ಈ ಆಧ್ಯಾತ್ಮಿಕಕ್ಕದ.
ಯಾವುದಕ್ಕದವ? ಈ ಆಧ್ಯಾತ್ಮಿಕಕ್ಕದ. ಅಲ್ಲಿ ನೆಮ್ಮದಿ ಐತಿ. ನೀವೇನಂತೀರಲ್ಲ, ಅಜ್ಜೋರೇ ನನಗೆ ಯಾಕೋ ಬೆಳಕರ್ದ ರೊಟ್ಟ ಮನ್ಯಾಗ ನೆಮ್ಮದಿ ಇಲ್ರಿ ಅಂತಿರ್ತೀರಲ್ಲ, ನಿಮಗೆ ಯಾಕೆ ಇರಂಗಿಲ್ಲ ಹೇಳ್ರಿ? ಈಗ ಮಜಾ ಹೆಂಗಂದ್ರ, ಹೊಟ್ಟೆಸ್ತ್ರ ಹೊಟ್ಟಿಗೆ ಊಟ ಹಾಕ್ಬೇಕು, ಹೊಟ್ಟೆಸ್ತ್ರ ಹೊಟ್ಟಿಗೆ ಊಟ ಹಾಕ್ಬೇಕು. ನಿಮಗೆ ಹೊಟ್ಟೆಸ್ತ್ರ ನಾ ನಾ ಊಟ ಮಾಡಿದ್ರ ಈಗ ಒಂಬತ್ತು ಒಂಬತ್ತುವರೆ ನಿಮಗೆ ಹೊಟ್ಟೆ ಹಸಿತೈತಿ. ನಾನು ಅಂತೀನಿ, ಆಯ್ತವ ಎಲ್ಲರೂ ಬಂದಿರಿ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ನಾ ಚಂದ ಕುಂತ್ಕೊಂಡು ಇಲ್ಲಿ ಊಟ ಮಾಡಿದ್ರೆ ನಿಮ್ಗೆ ಹೊಟ್ಟೆ ತುಂಬ್ತದನು? ತುಂಬ್ತೈತನವ? ತುಂಬೋದಿಲ್ಲ. ನಿಮ್ಮ ಹೊಟ್ಟೆ ತುಂಬಬೇಕು ಅಂತಂದ್ರೆ ನೀವು ಊಟ ಮಾಡಬೇಕು. ನಿಮ್ಮ ಹೊಟ್ಟೆ ತುಂಬಬೇಕಂದ್ರೆ ನೀವು ಊಟ ಮಾಡಬೇಕು. ಹಂಗ ನಿನಗ ನೆಮ್ಮದಿ ಬೇಕಾಗಿತ್ತು ಅಂದ್ರ ಅದನ್ನ ನಿನ್ನೊಳಗ ನೀ ಸಾಧನೆ ಮಾಡಬೇಕು. ನೀ ಮನಿ ಕಿತ್ತಿಟ್ಟೆ, ಗ್ವಾಡಿ ಕಿತ್ತಿಟ್ಟೆ, ಹಿಂದಲ್ ಗ್ವಾಡಿ ಒಡೆದೆ, ಮುಂದಲ್ ಗ್ವಾಡಿ ಒಡೆದೆ. ಮೊನ್ನೆ ಯಾರೋ ಒಂದು ಮೂವತ್ತು ಮರ ಕಡ್ದಾರ ಮನೆಯಿಂದಲೂ. ಎಂಥ ಚಂದಿದ್ವು ಅಂದ್ರೆ ಹೋದಾಗೆಲ್ಲ ಹಿಂಗ್ ಚಂದ ಕುಂತ ಅದ್ರ ಕೆಳಗೆ ಊಟ ಮಾಡ್ತಿದ್ವಿ. ಯಾರೋ ಹೇಳಿದ್ರಂತೆ, ಈ ಗಿಡ ಇರೋ ಸಲುವಾಗಿ ನಿನಗೆ ಏಳಿಗಾಗಿಲ್ಲ. ನಾವು ಭಾರಿ ಮಜಾ, ಯಾಕಂದ್ರೆ ನಾವು ಹೆಂಗೆ ಯಾಕೆ ಹೇಳ್ತೀವಿ ಅಂದ್ರೆ ಅದು ನಿಮ್ಮ ತಪ್ಪು ರೀ. ಯಾರ್ದದು? ನಿಮ್ಮದೇ. ನಮ್ಮ ಅಜ್ಜರೆಲ್ಲ ಪಾಪ ಇಂಥವ್ರಿಗೆಲ್ಲ ನಮಸ್ಕಾರ ಮಾಡಂಗಿಲ್ಲ, ಮಾಡ್ತೀರೇನು? ನಿಮಗೆ ಹೆಂಗೆ ಹೇಳ್ಬೇಕಂದ್ರೆ, ನೀವು ನಮ್ಮ ಹತ್ರ ಬರ್ತೀರಿ, ನಾ ನೀವು ಏನಾರು ನಮ್ಮ ಹತ್ರ ಬಂದಾಗ ಬುದ್ಧಿ ನಮಗೇನಾಗೈತೆ ಅಂತ ನಾವು ಅಂತೀವಿ, ನಿನಗೇನಾಗೈತಿ, ಹೊಟ್ಟೆ ತುಂಬ ಊಟ ಮಾಡು, ಕಣ್ಣು ತುಂಬ ನಿದ್ದೆ ಮಾಡು, ಆರಾಮಿರ್ತೀವಿ ಹೋಗಿ, ಏನೂ ಆಗಿಲ್ಲ. ಇಲ್ರಿ ನನಗೆ ಯಾಕೋ ಮನಸ್ಸಿನಾಗ ಸಂಕಟ ಆದಂಗಾಗಿ ಏನೂ ಆಗಂಗಿಲ್ಲ, ಸ್ವಲ್ಪ ನಿದ್ದೆಗೆಟ್ಟು ಹಿಂಗಾಗಿರುತ್ತೆ. ಹಾಂ, ಅದು ಬೇಕಿಲ್ಲ, ನಾನು ಅನ್ಬೇಕು, ನಿನಗೆ ಯಾರ ಮಾಡ್ಸ್ಯಾರ ನೋಡ್ರ, ಹೌದಾ, ನಿನಗೆ ಯಾರ ಮಾಡ್ಸ್ಯಾರ? ಅವಾಗ ಆ ಹೆಣ್ಮಗಳು ಅಂತಾಳೆ, ಯಪ್ಪ ಕರೆಕ್ಟ್ ಹೇಳಿದ್ ನೋಡಪ್ಪ ನೀನು. ನಾನು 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 ನೋಡಿದೆ ಒಂದು ಐದನೇ ದಿನ ಮಾಡಿದೆ ಇದನ್ನು, ಬೇಷಿತ್ತಿದು, ಅದ ಮಾಡ್ಕೊಂಡು ಹೋಗಿದ್ರು ಬೇಷಿತ್ತು, ಯಾಕೋ ಮನಸ್ಸು ಒಪ್ಪಲಿಲ್ಲ ನನಗಷ್ಟೇ. ಭಾರಿ ಹೇಳುದು. ಮತ್ತೆ ಹೆಂಗೆ ಮಾಡ್ಬೇಕು? ಏನೂ ಇಲ್ಲವ, ನಾ ಮುಂದಿನ ವಾರ ನಿಮ್ಮ ಮನೆಗೆ ಬರ್ತೀನಿ, ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಾಮಾನು ಆಗ್ತಾವ, ಕೊಟ್ಟು ಹೋಗು ತಗೊಂಬ. ಸುಮ್ಮನೆ ಕೊಟ್ಟು ಹೋಗ್ಕೊಳಕ್ಕೆ ಏನು ಅನ್ನಂಗಿಲ್ಲ, ಸುಮ್ಮನೆ ಕೊಡ್ತಾಳ. ಮತ್ತೆ ಹೆಂಗೆ ಕೊಡ್ತಾಳ ಅಂದ್ರೆ ಕೊಟ್ಟಿದ್ದು ಗಂಡಗೂ ಗೊತ್ತಿರೋದಿಲ್ಲ, ಮನೆ ಮಂದಿಗೆ ಗೊತ್ತಿರೋದಿಲ್ಲ, ನಮ್ಮ ಮನ್ಯಾಗ ನಮಗೂ ಸುಮ್ಮನೆ ಹಿಂಗೆ ಕೊಟ್ಟು ಇಪ್ಪತ್ತಲ್ಲ ಎರಡು ಲಕ್ಷ ಇಟ್ಟು ಹೋಕಳ. ಆದ್ರೆ ದ್ವಾದಶ ಜ್ಯೋತಿರ್ಲಿಂಗೇಶ್ವರ ಗುಡಾಗ ಪುರಾಣ ನಡೆಯಕತ್ತೈತಿ, ಸರ್ಕಾರ ನಿನಗೆ ಎರಡು ಸಾವಿರ ಆಕೈತಿ, ಒಂದ್ ಎರಡು ಸಾವಿರ ಒಂದ್ ತಿಂಗಳದ್ದು ಕೊಡಂದ್ರೆ ಜೀವ ಹೋದ್ರು ಕೊಡಂಗಿಲ್ಲ ಆಕೆ. ಹೌದಲ್ಲ? ಭೂತಕ್ಕೆ ರೊಕ್ಕ ಕೊಡ್ತಾರ ಹೊರತು ಜಗನ್ನಾಥನಿಗೆ ಇವತ್ತು ಯಾರೂ ಕೂಡ ಬಿಚ್ಚಕ, ಯಾಕ ಒಳ್ಳೆತನ ಏನದ ಅದು ಒಳ್ಳೇದೇ, ಅದಕ್ಕೇನು ಸಿಗೋದಿಲ್ಲ ಜಗತ್ನ್ಯಾಗ. ಬಹಳ ಜನರಂತಾರ ಬುದ್ಧಿ ನಾವು ಒಳ್ಳೆಯರದೀವಿ, ಏನೂ ಆಗಿ ಮತ್ತೆ ಏನೂ ಆಗ್ಲಾರ್ದಕ್ಕನ ಒಳ್ಳೇದು ಅನ್ನೋದು, ಏನಾರ ಆದ್ರೆ ಅದನ್ನ ಯಾಕೆ ಒಳ್ಳೇದಂತಾರ?
ಒಳ್ಳೆಯವ ಆಗಿನಿ ಅಂತ ತೀರ್ಮಾನ ಮಾಡಿ ಅಂದ್ರ ಯಾವುದಕ್ಕೂ ನೀ ಅಪೇಕ್ಷೆ ಪಡಕ್ ಹೋಗಬಾರ್ದು. ಎಲ್ಲಾ ಸ್ಥಾನಗಳು ನಿನಗ ಸ್ವಸ್ಥಾನವೇ. ಹುಟ್ಟು ಸಾವು, ಮಂಗಲ ಅಮಂಗಲ, ಸೂತಕ ಜಾತಕ ಇವನ್ನೆಲ್ಲ ಮೀರಿ ನಿಂತಿ ಅಂದ್ರೆ ನೀ ಒಳ್ಳೆಯವ. ನೀ ಬರುತನ ಒಳ್ಳೆಯವ, ಬರ್ಲಕ್ರ ಕೆಟ್ಟವ ಅಂದ್ರೆ ಅದು ಒಳ್ಳೆತನ ಅಲ್ಲ ಅದು, ಹೌದಲ್ಲ? ನೀ ಒಂದು ವರ್ಷ ಕಾಯಿ ಹಿಡಿತೀಯೋ, ನೂ ಒಟ್ಟು ಒಟ್ಟು ಮಾಡು ಮಾಡು ಹೆಂಗ ಮಾಡು, ಮಾಡುವ ಕಾರ್ಯದೊಳಗ ಮನಸ್ಸಿಟ್ಟು ಮಾಡು. ಮಾಡುವ ಎಲ್ಲ ಕಾರ್ಯಗಳನ್ನು ನೀನು ಮಂಗಲಮಯವಾಗಿಯೇ ಮಾಡು. ಜಗತ್ತಿನ ಯಾವ ವಸ್ತು, ಯಾವ ಸಮಯ, ಯಾವ ಜಾಗದಲ್ಲಿಯೂ ಅಮಂಗಲತೆಯನ್ನು ದರ್ಶನ ಮಾಡಬೇಡ. ಹುಟ್ಟಿರುವ ಶಿಶು, ಸತ್ತಿರುವ ಶವ, ಇವೆರಡರಲ್ಲಿಯೂ ಶಿವತ್ವವನ್ನು ಕಾಣು. ಜಗತ್ತಿನ ಆಗು ಹೋಗುಗಳಲ್ಲಿಯೂ ಭವ್ಯತ್ವವನ್ನೇ ದರ್ಶನ ಮಾಡು. ಆವಾಗ ನಿನ್ನ ಮನಸ್ಸು ಆ ಭಗವಂತನಿಗಿಂತಲೂ ನೆಮ್ಮದಿಯಾಗಿರ್ತದ. ನೀ ಮನ್ಯಾಗಾರ ಕುಂದ್ರು, ಮಸಣದಾಗಾರ ಕುಂದ್ರು, ಹೌದಲ್ಲ? ಹೌದಿಲ್ಲವ? ನೀವು ಅದು ಬಿಟ್ಟು ಮಜಾ ಹೆಂಗಂದ್ರೆ ಹೊಟ್ಟೆ ತುಂಬ ಊಟ ಮಾಡ್ತೀರಿ. ನಿಮ್ಮ ಮನ್ಯಾಗ ನಿಮ್ಮ ಗಂಡು ಮಕ್ಕಳು ತಂದು ಹಾಕಿದ್ದು, ನಿಮ್ಮ ತಂದೆ ತಂದಾಕಿದ್ದು ಊಟ ಮಾಡಿ ಅವರೆಲ್ಲ ಆಫೀಸಿಗೆ ಹೋದ್ಮೇಲೆ ನೀವು ಮಾತಾಡಕ್ಕೆ ಚಲೋ ಮಾಡ್ತೀರಿ. ಯಾರು ಮಾತಾಡ್ತೀರಿ? ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ. ಮೊನ್ನೆ ಒಂದು ಮುದೇ ಕೇಳಾಕತ್ತಿ, ಮತ್ತು ಇವು ನಮ್ಮ ಸ್ವಾಮಿಗಳು ಅಂದಾಗ ಒಂದಿಷ್ಟು ಅಳೋರನ್ನ ಭಾಳ ಕಡಿಮೆ ಮಾಡ್ತಾರೆ, ಯಾಕೆ ಬರ್ರಿ ಬುದ್ಧಿ ಏನು. ಮತ್ತು ನಾನು ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದೆ, ಅವ್ರಂದ್ರು ಯಾಕಪ್ಪ ನಮ್ಮ ಅಜ್ಜಿ ಅಳಾಕತ್ತವಳ್ರಿ ಬುದ್ಧಿ. ನಾ ಕೇಳಿದೆ, ಅದಕ್ಕೆ ಅಳಾಕತ್ತೇವ? ಹೋಗಿಬಿಟ್ನ ತಾತ. ಮತ್ತು ಮನೆ ಅಂದಮೇಲೆ ಸಾಯರ್ ಇರ್ತಾರಲ್ಲ ಎಲ್ಲರೂ ಸಾಯವ. ನಾ ಅಂದೆ, ಹೋಗಿಬಿಟ್ಟ ಅಂತ ನೀ ಯಾಕೆ ಅಳಾಕತ್ತಿ, ನಿನಗೂ ವಯಸ್ಸಾಗಿದೆ, ನೀ ಇನ್ನೂ ಮೂರು ವರ್ಷ ನೀನು ಹೋಗಕ್ಕೆ, ನೀ ಹೋದ ಮ್ಯಾಗ ನಾನು ನಾನು ಬರವ, ಆದ್ರೂ ಹೋಗ್ಬಾರ್ದಾಗಿತ್ತಪ್ಪ. ನಾನಂದೆ, ಯಾರು ಹೋಗ್ಯಾರವ? ಆ ಹೆಣ್ಮಗಳಂದು ಯಾರೋ ಜೊತೆ ಜೊತೆಯ ಧಾರಾವಾಹಿದಾಗ ಆರ್ಯವರ್ಧನ್ ಅಂತ ಇದ್ನಂತ, ಇದ್ನನವ. ಅವ ಹೋಗ್ಯಾನ ಅಂತಳಕತ್ತಳಾಕಿ, ಮಗ ಸತ್ತಿಲ್ಲ, ಮಮ್ಮ ಮೊಮ್ಮಗ ಹೋಗ್ಯಾನ ಹೋಗ್ಲವ ಅಂತಾಳ ಕೆಲ್ಗ್ಯಾರ. ಅಂದ್ರೆ ಅರ್ಥ ಮಾಡ್ಕೊಳ್ರಿ, ಈ ಯಾವ ಯಾವ ಮಟ್ಟಕ್ಕೆ ನಾವು ಬಂದು ನಿಂತುಕೊಂಡಿದ್ದೀವಿ ಅಂತಂದ್ರೆ, ಇವತ್ತು ಆಧ್ಯಾತ್ಮಿಕ ಅನ್ನೋದು ಎಲ್ಲೂ ಉಳಿದಿಲ್ಲ. ನಾ ಹೇಳಕತ್ತೀನಲ್ಲ, ಆಧ್ಯಾತ್ಮಿಕ ಅನ್ನೋದು ಒಂದು ಶೋಕಿಯಾಗಿ ಇವತ್ತು ಪರಿವರ್ತನೆ ಆಗಕತ್ತದ. ಆಧ್ಯಾತ್ಮಿಕ ಅನ್ನೋದು ಕೇವಲ ದೊಡ್ಡ ದೊಡ್ಡವರಷ್ಟೇ ಕೊಟ್ಟರೆ ನಾವು ಹಿಡ್ಕೋಬೇಕು ಅನ್ನೋದು ಭಕ್ತರ ತಲೆಯಾಗೂ ನಿಂತು ಬಿಟ್ಟದ. ಆಧ್ಯಾತ್ಮಿಕ ಅನ್ನೋದು ಕೆಲವೊಂದು ಜಾಗದೊಳಗ ಸ್ಥಿರತೆ ಅನ್ನೋದು ಕೂಡ ಅದು ಕೆಲವೊಬ್ಬರಿಗೆ ಮೀಸಲು ಅನ್ನೋದು ಕೂಡ ಕೆಲವೊಂದಿಷ್ಟು ಜನ ವಿಚಾರ ಮಾಡ್ತಾರ. ಆದ್ರೆ ಒಂದು ನೆನಪಿಟ್ಟುಕೊಳ್ರಿ, ಅದು ಯಾರೊಳಗ ಬೇಕಾದ್ರೂ ಇರಬಹುದು, ಅದು ಯಾವ ಜಾಗದೊಳಗ ಬೇಕಾದ್ರೂ ಇರಬಹುದು ಅನ್ನೋದಷ್ಟೇ ಅಲ್ಲ, ಜಗತ್ತಿನ ಪ್ರತಿಯೊಂದು ಅಣುರೇಣು ತೃಣಕಾಷ್ಠಗಳೂ ಕೂಡ ಆಧ್ಯಾತ್ಮಿಕದಿಂದನೇ ನಿರೂಪಣೆಗೊಂಡಿದೆ, ಆಧ್ಯಾತ್ಮಿಕದಲ್ಲಿಯೇ ಬದುಕ್ತದೆ, ಅದು ಆಧ್ಯಾತ್ಮದಲ್ಲಿಯೇ ಲೀನವಾಗ್ತದೆ. ಹೌದಲ್ಲ? ಇವತ್ತು ಎಷ್ಟು ನಾವು ವೈಭವೀಕರಣವಾಗಿ ಬದುಕ್ತೀವಿ. ಹುಟ್ಟು ಆಧ್ಯಾತ್ಮ, ಹುಟ್ಟೇನವ ಆಧ್ಯಾತ್ಮ. ನಿಮಗೆ ಗೊತ್ತಿರಲಿ, ಸಾವು ಹುಟ್ಟಿನಿಗಿನ್ನ ದೊಡ್ಡ ಆಧ್ಯಾತ್ಮ. ಆಧ್ಯಾತ್ಮ ಸಂತೋಷ, ಅನುಭವ. ಹುಟ್ಟುತ್ತೇವೆ, ಹುಟ್ಟಿದ ಮ್ಯಾಗ ಬೆರಳು ಹಿಡ್ಕೊಂಡು ಬೆಳಿತೇವೆ, ತಂದೆ ಬೆರಳು ಹಿಡ್ಕೊಂಡು ಬೆಳಿತೇವೆ. ಬೆಳೀತಾ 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 ಜಗತ್ತಿನ ಸಂಕೀರ್ಣತೆಗೆ ಒಳಗಾಗ್ತೇವೆ. ಜಗತ್ತು ಅಮ್ಮನ ಮಡಿಲೊಳಗಿದ್ದಾಗ ಮಂಗಲಮಯವಾಗಿ ಕಂಡ ಜಗತ್ತು ಬೆಳೀತಾ ಬೆಳೀತಾ ನಮಗ ಅಮಂಗಲದ ದರ್ಶನವಾಗ್ತದ. ಬಹಳ ಆನಂದವಾಗಿ ಇದ್ದ ಹೃದಯ ಯಾವತ್ತು ಜಗತ್ತಿನ ಕ್ಲೇಶ ದೋಷಗಳಲ್ಲಿ ಮಿಂದು ಬದುಕೋದಕ್ಕೆ ಪ್ರಾರಂಭ ಆಗ್ತದ. ಆವಾಗ ಆ ಹೃದಯ ಏನಾಗ್ತದ? ಸೂತಕಗಳ ಮಧ್ಯೆ ಬದುಕೋದಕ್ಕೆ ಪ್ರಾರಂಭ ಆಗ್ತದ. ಸುಖ ದುಃಖಗಳ ಪರಿಚಯ ಆಗ್ತದ. ಆ ವ್ಯಕ್ತಿಗೆ ತನ್ವತ್ವವನ್ನು ಮರೆಸ್ತಕ್ಕಂತಹ ಹೆಚ್ಚಿನ ವಿಷಯಗಳನ್ನ, ವಿಷಮತೆಗಳನ್ನ ಈ ಪ್ರಪಂಚ ಆ ವ್ಯಕ್ತಿಗೆ ಕೊಡ್ತದ. ಅವ ಯಾವುದನ್ನ ಹಿಡಿಬೇಕು ಅದನ್ನ ಬಿಡ್ತಾನ. ಎಲ್ಲಿ ಅಮಂಗಲವೋ ಆ ಅಮಲ ಅಮಂಗಲದ ಕಡೆ ಆ ವ್ಯಕ್ತಿ ಹೋಗ್ತಾನೆ. ಅಲ್ಲೇನಾಗ್ತದ? ಏನು ಕೊಡಬೇಕಲ್ಲ ಒಂದು ಹುಡುಗನಿಗೆ, ಏನು ಕೊಡಬೇಕಲ್ಲ. ಒಂದು ಮಾತು ಹೇಳ್ತೀನಿ, ಜಗತ್ತಿನೊಳಗ ಇಷ್ಟು ಶ್ರೇಷ್ಠತ್ವ ಈ ಈ ತನು ಅಂತಂದ್ರೆ ಇಷ್ಟು ಚಂದ ಕೊಟ್ಟಾನ ಭಗವಂತ ಅಂದ್ರೆ ನೀವು ಅಂತಿರ್ತೀರ ಅವರು ಶ್ರೀಮಂತರು, ಇವರು ಬಡವರು, ಅವರು ಯಾರಲ್ಲ. ಯಾರಿಗೆ ಈ ದೇಹ ಅದ ಅವ ದೇವರಿಗಿಂತನೂ ದೊಡ್ಡವ. ಯಾರಿಗೆ ಯಾರಿಗೆ ಈ ದೇಹ ಅದ, ಯಾರಿಗೆ ಈ ದೇಹ ಅದ ಅವ ದೇವರಿಗಿಂತನೂ ಏನು ಜಗತ್ತಿನೊಳಗ ಸಾಧಿಸಬಲ್ಲ ಶಕ್ತಿಯನ್ನ ಯಾವುದಕ್ಕೆ ಕೊಟ್ಟ ಭಗವಂತ ಅಂದ್ರ ಈ ದೇಹಕ್ಕೆ ಕೊಟ್ಟ. ಯಾವುದಕ್ಕೆ ಕೊಟ್ಟ? ಈ ಈ ಏನಾರ ಆಗ್ಬೋದು, ನೀ ಇದನ್ನು ಬಳಸಿ ಕಳ್ಳಾಗ್ಬೋದು, ಇದನ್ನು ಬಳಸಿ ಮನಿ ಕಟ್ಬೋದು, ಇದನ್ನು ಬಳಸಿ ಕಟ್ಟಿದ ಮನಿನ ಮಡಿಬೋದು, ಇದನ್ನು ಇದನ್ನು ಬಳಸಿ ಮಠ ಕಟ್ಬೋದು, ಇದನ್ನು ಬಳಸಿ ಕಟ್ಟಿದ ಮಠನು ಬೀಳಿಸ್ಬೋದು. ಈ ಘಟದಿಂದ ಜಗತ್ತಿನೊಳಗ ಏನೆಲ್ಲವನ್ನ ಮಾಡಬಹುದು, ಏನೆಲ್ಲವನ್ನು ಮಾಡದ ಈ ಘಟವನ್ನ ಮಣ್ಣು ಮಾಡಬಹುದು. ಈ ಘಟದಿಂದ ಜಗತ್ತಿನೊಳಗ ಒಳ್ಳೆಯದನ್ನು ಬಿತ್ತಬಹುದು, ಕೆಟ್ಟದ್ದನ್ನು ಬಿತ್ತಬಹುದು. ಭಗವಂತ ಯಾವುದನ್ನೂ ತನ್ನ ಕೈಯೊಳಗೆ ಇಟ್ಟುಕೊಂಡಿಲ್ಲ, ಆದ್ರೆ ಯಾವುದನ್ನು ಹಂಗೆ ಬಿಟ್ಟಿಲ್ಲ. ಅದಕ್ಕೆ ಅವನಿಗಂದ್ರು, ಅರ್ಧ ಗಾಣಿಯ ಗೆಲ್ಲ ಅರ್ಧ ಗಾಣಿಯ ಸೊಲ್ಲ ಜಾಣ ನೋಡಮ್ಮ ನಮ್ಮ ಮಹಾದೇವ ಶೆಟ್ಟಿ. ಇವತ್ತಿನ ವಿಷಯ ಚಲೋ ಅದ, ನಿಮಗೆ ಹೇಳ್ತೀನಿ. ಏನಂತ ಹೆಸರಿಟ್ಟಾರ ಅದಕ್ಕೆ? ಜ್ಞಾನ ಮತ್ತು ಅಮೃತ. ಅದಕ್ಕೆ ಜ್ಞಾನ ಅಂತಂದ್ರೇನು? ನಮ್ಮ ನಿಮ್ಮ ಭಾಷೆಯೊಳಗೆ ಹೇಳಬೇಕು ಅಂದ್ರೆ ಕದಿಯದಿರುವ ಜಗತ್ತಿನ ಮಹಾಸಂಪತ್ತು. ಸಾವಿನ ಮನೆಯಲ್ಲಿಯೂ ಸಾವಿನ ಶೋಕವನ್ನು ಕೂಡ ತನ್ನ ಶಿವಶಕ್ತಿಯೊಂದಿಗೆ ಅದನ್ನು ಜೋಗುಳವನ್ನಾಗಿ ಕೇಳಿಸುವ ಶಕ್ತಿ ಯಾವುದಕ್ಕದ ಅಂತಂದ್ರೆ ಜ್ಞಾನಕ್ಕದ. ಯಾವುದಕ್ಕದವ? ಜ್ಞಾನಕ್ಕದ. ಒಬ್ಬ ತಾಯಿಗೇನಾದ್ರೂ ಜ್ಞಾನ ಬಂತು ಅಂದ್ರೆ ಆ ತಾಯಿ ವಾಸ ಮಾಡುವ ಮನೆ ಮಂತ್ರಾಲಯ ಆಗ್ತದ.
ಒಬ್ಬ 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 ಅದಕ್ಕೆ ನಿಮಗೆ ಹೆಸರು ಕೊಟ್ಟಾರ, ಏನಂತ ಕೊಟ್ಟಾರ? ಶ್ರೀಮತಿ ಅಂತಾರ ಮದುವೆಗಿಂತ ಮುಂಚೆ, ಕುಮಾರಿ ಅಂತಾರ ಮದುವೆ ಆದ್ಮೇಲೆ ಏನಂತಾರವ? ಏನಂತಾರ? ಏನಂದ್ರೆ ಏನನ ಏನಾರ ಅಂದ್ರೆ ಏನಾರ ಆಗ್ಬೇಕಾಗೈತೆ ಅಂದ್ರೆ ನೋಡಿ ಎಂತ ಹೆಸರಿಟ್ಟಾರ. ಶ್ರೀಮತಿ ಅಂದ್ರ ಶ್ರೀ ಅಂದ್ರ ಶ್ರೀ, ಶ್ರೀ ಅಂದ್ರ ಸಂಪತ್ತು, ಶ್ರೀ ಅಂದ್ರೇನು? ಸಂಪತ್ತು. ಮತಿ ಅಂದ್ರ ಜ್ಞಾನ. ಅದಕ್ಕೆ ಬರೀತಾರೆ ಶಿವಯೋಗಿಗಳು, ಎಲ್ಲಿ ಬೆಳ ಎಲ್ಲಿರಬೇಕು? ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂ ಬೇಗ ಕೃಪೆಯಾಗು. ಯಾವಾಗ ಜ್ಞಾನ ಅಂತಂದ್ರೇನು? ಮನುಷ್ಯ ಬ್ರಹ್ಮಜ್ಞಾನಿಯಾಗಿ ಸಾಮಾನ್ಯ ಜ್ಞಾನ ಇಲ್ಲ ಅಂದ್ರೆ ಅವನು ಬೀಳ್ತಾನ. ಸಾಮಾನ್ಯವಾದ ಜ್ಞಾನ ಇದ್ದು ಅವನಿಗೆ ಶ್ರೇಷ್ಠ ಜ್ಞಾನ ಇಲ್ಲ ಅಂದ್ರೆ ಅವನು ಹಾಳಾಗಿ ಹೋಗ್ತಾನ. ರಾವಣ ಬ್ರಹ್ಮಜ್ಞಾನಿ ಆದ್ರೆ ಹೆಂಗ್ ಬದುಕಬೇಕು ಅನ್ನೋ ಸಾಮಾನ್ಯ ಜ್ಞಾನವನ್ನು ಕಳ್ಕೊಂಡ ಜಗತ್ತಿನೊಳಗ ದೇವರಾಗಬೇಕಾಗಿರುವ ರಾವಣ ಈ ಈ ನಾಡಿನೊಳಗ ರಾಕ್ಷಸನಾದ. ಏನಾದ? ರಾಕ್ಷಸನಾದ. ಆ ಆ ಜ್ಞಾನ ಸೂತಕಗಳನ್ನು ಕಳೆದಿದ್ದು. ಜ್ಞಾನ ಎಷ್ಟು ದೊಡ್ಡದು ಹೇಳ್ತಾರಲ್ಲ, ಜ್ಞಾನಕ್ಕಿಂತ ಇಹ ಇಲ್ಲ, ಜ್ಞಾನಕ್ಕೆ ದೊರಕದ ಪರ ಇಲ್ಲ, ಜ್ಞಾನವಿಲ್ಲದೆ ಜಗತ್ತಿನೊಳಗ ಏನೇನು ಇಲ್ಲ, ಜ್ಞಾನವಿಲ್ಲದೆ ಇದ್ದ ಸಂಪತ್ತು ಅದು ಸಂಪತ್ತಲ್ಲ, ಜ್ಞಾನವಿದ್ ಇಲ್ಲದಿರುವ ಆ ಬದುಕು ಅದು ಬದುಕೇ ಅಲ್ಲ. ಜ್ಞಾನ ಇಲ್ಲ ಅಂತಂದ್ರ ಮನುಷ್ಯನಿಗೆ ನೆಲೆಯಿಲ್ಲ. ಮನುಷ್ಯನ ಬದುಕು ಯಾವುದ್ರ ಮೇಲೆ ಅಂತದ? ಜ್ಞಾನದ ಮೇಲೆ. ಅನ್ನ ಅನ್ನ ಅಕ್ಕಿಯನ್ನ ಅನ್ನ ಮಾಡಿದ್ದು ಜ್ಞಾನ, ಅಕ್ಷರವನ್ನ ಕಾವ್ಯ ಮಾಡಿದ್ದು ಜ್ಞಾನ. ಜಗತ್ತಿನೊಳಗ ಏನೇನು ಬಿತ್ತಿ ಯಾವ್ಯಾವುದನ್ನು ಸಫಲವಾಗಿ ಕೊಡಬೇಕೋ ಅದನ್ನು ಸೌಮ್ಯವಾಗಿ ಕೊಟ್ಟಿದ್ದು ಈ ಪ್ರಪಂಚದೊಳಗ ಜ್ಞಾನ. ಆ ಜ್ಞಾನದೊಳಗ ಎಷ್ಟೋ ಅನಂತತೆಗಳನ್ನು ಈ ಪ್ರಪಂಚ ಸೃಷ್ಟಿ ಮಾಡಿದೆ. ಆ ಸೃಷ್ಟಿಯೊಳಗ ನಾವು ಅರಿಯುವ ಜ್ಞಾನ ಹೇಗಿರಬೇಕು ಅಂದ್ರೆ ಅದು ಯಾವುದೇ ತತ್ವಾಧಾರಿತವಾಗಿರಲಿ, ಯಾವುದೇ ಮತಾಧಾರಿತವಾಗಿರಲಿ, ಯಾವುದೇ ವ್ಯಕ್ತಿಯಾಧಾರಿತವಾಗಿರಲಿ, ಯಾವುದೇ ಶಾಸ್ತ್ರಾಧಾರಿತವಾಗಿರಲಿ, ಒಟ್ಟಿನೊಳಗದು ಹೆಂಗಿರಬೇಕು? ನಿನ್ನ ಹೃದಯವನ್ನು ಅರಳಿಸುವಂಗಿರಬೇಕೆ ಹೊರತು ನಿನ್ನ ಹೃದಯವನ್ನು ನರಳಿಸುವ ರೀತಿಯೊಳಗಿರಬಾರ್ದು.